ನಿಮ್ಮ ಮನೆ ಮುಂದೆ ಒಂದು ಸೌಜನ್ಯ ಫೋಟೋ, ಸೌಜನ್ಯ ನ್ಯಾಯ ಕೊಡಿಸಿ, ಇನ್ನೊಂದು ಒಂದು ಕಡೆಯಿಂದ 4 ಚಪ್ಪಲಿನ ಪರಕೆನ ಕಟ್ಟಿ ಹಾಕಿ. ಸೌಜನ್ಯ ನ್ಯಾಯ ಕೊಡಿಸೋರಿಗೆ ಮಾತ್ರ ಬೇಕೊಂದು ಹೂವಿನ ಹಾಕಿ ಅದು ಹಾಕಿ, ಇನ್ನು ಚಪ್ಪಲಿ ಹಾಕಿ. ಮತದಾರ ಯಾರು ಮನೆಗೆ ಮತದಾಳಿ ಬರ್ತಾ ಇದ್ರೋ ಅವರಿಗೆ ಚಪ್ಪಲಿ ಹಾಕಿ, ಚಪ್ಪಲ ಆರನೇ ಹಾಕಿ. ನಿನ್ನೆ ಹೇಳ್ತಾ ಇದ್ದಾರೆ, ಮಂಗಳೂರಲ್ಲಿ ಹೋಗಿದ್ದೆ ನಾವು, ಪ್ರಸನ್ನಕ್ಕ ನಾವೆಲ್ಲ ಒಟ್ಟಿಗೆ ಮಂಗಳೂರಲ್ಲಿದ್ದೆ, ಯಾವುದೊಂದು ದೂರು ದಾಖಲು ಮಾಡಲು. ಅಲ್ಲಿ ಹೋಟ್ಲಿಗೆ ಹೋಗಿ ಕೂತೆಲ್ಲ ಟೈಪ್ ಮಾಡ್ತಾ ಇರುವಾಗ ಅವರೇ ಬಂದು ಉಗಿತಾ ಇದ್ದಾರೆ ರಾಜಕೀಯವರಿಗೆ, ನನ್ನ ಮನೆ ನಾನು ಹಾಕಿ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರೆ. ಚಪ್ಪಲಿ ಆರ, ಒಂದು ಪರಕ್ಕೆ ಒಂದು ಚಪ್ಪಲಿ ಆರನೇ ಹಾಕಿರ್ತೇನೆ, ಇನ್ನೊಂದು ಕಡೆ ಸೌಜನ್ಯ ಭಾವಚಿತ್ರ ಹಾಕ್ತೀನಿ ಅಂತ ಹೇಳಿದೆ. ಉಗಿದು ಕಳಿಸಿದಲ್ಲೇ ಮತ ಹಾಕೋದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಅವರು. ಪ್ರತಿಯೊಬ್ಬರು ಮಾಡಿ, ಪ್ರತಿಯೊಬ್ಬರು ಮನೆಗೆ ಅದನ್ನೇ ಮಾಡಿ, ಅದೇ ರೀತಿಯಲ್ಲಿ ಅದನ್ನು ವಿಡಿಯೋ ಮಾಡಿ ಹಾಕಿ. ಅವ್ರು ಓಡ್ತಾ ಇರೋದು ವಿಡಿಯೋ ಮಾಡಿ ಹಾಕಬೇಕು. ಇನ್ನೊಂದು ಕಡೆ ಅವ್ರು ಹೋಗ್ಲೇಬಾರ್ದು. ಅವರಿಗೆ ಅಧಿಕಾರ ಬೇಕು. ಅವರ ಕುಟುಂಬವರ ಸೇಫ್ಟಿ ಮಾತ್ರ ಅವ್ರು ನೋಡ್ತಾ ಇರೋದು, ಬೇರೆ ಯಾರ್ದು ನೋಡ್ತಾ ಇಲ್ಲ. ಮತದಾರರಿಗೆ ಬೇಕಾಗಿ ಆಯ್ಕೆ ಆಗೋರು ಯಾರು ಹೋಗ್ತಾ ಇಲ್ಲ. ಯಾರೊಬ್ಬರು ದುಡ್ಡು ಕೊಡ್ತಾರೆ, ಸೀರೆ ಕೊಡ್ತಾರೆ, ಕುಕ್ಕರ್ ಕೊಡ, ಅದಕ್ಕೂ ತಲೆ ಕೆಡಿಸಬೇಡಿ. ನಾಳೆ ಅದೆಲ್ಲ ತಗೊಂಡು ಇದೇ ಪರಿಸ್ಥಿತಿ ನೋಡಿ, ಏನು ಕುಸುಮಕ್ಕೆ ಬಂತು ಅದೇ ಪರಿಸ್ಥಿತಿ ಆಗ್ಬೋದು. ಮತದಾನ ಮಾಡುವಾಗ ಪ್ರತಿಯೊಬ್ಬರು ಆಲೋಚನೆ ಮಾಡಿ, 100 ಸಾರಿ ಆಲೋಚನೆ ಮಾಡಿ ಮತದಾನ ಮಾಡಬೇಕಾ ಬೇಡವಾ ಅಂತ. ನಾಳೆ ಅವರು ಬಂದರೆ ಮತ್ತೆ ನಾವೇನಾದರೂ ಅವರ ಕೇಳಿದರೆ ನಮಗೆ ನಾಳೆ ಹೆಲ್ಪ್ ಸಿಗಲ್ಲ ಅಂತ 100ಕ್ಕೆ 100% ಸಿಗಲ್ಲ. ರಾಜ್ಯಕ್ಕೆ ಅವರು ಅವರವರ ಬೇಳೆ ವಿಷಯಕ್ಕೆ ಮಾತ್ರ ನಾವು ಹೋಗ್ತಾ ಇರೋದು. ಮತ್ತು ನಿನ್ನೆ ಮೊನ್ನೆಯಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ, ರಶ್ಮಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸುದ್ದಿ ರಶ್ಮಿ ಅಂತೇಳಿ ಈ ಸೌಜನ್ಯ ಹೆಣ್ಣು ಮಗಳ ಮರಣೋತ್ತರ ಪರೀಕ್ಷೆ ಮಾಡುವ ವೈದ್ಯರಂತೆ. ನಿನ್ನೆ ಯಾರೋ ಒಬ್ಬರು ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ನಾವು ರಶ್ಮಿಯ ಗಂಡ ಅಂತ. ಕಾನೂನು ಪ್ರಕಾರ ನನಗೆ ತಿಳಿದ ಮಟ್ಟಿಗೆ ಯಾವುದೇ ಒಂದು ಅಧಿಕಾರಿಯವರಿಗೆ ಈ ಥರ ಪ್ರೆಸ್ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಮಾಡಿಸ್ಬೇಕಾದ್ರೆ ಮೇಲಾಧಿಕಾರಿಯವರ ಅನುಮತಿ ಪಡಿಬೇಕು. ಇನ್ನೊಂದು, ಅವರ ಸಹಕಾರಕ್ಕೆ ನಿಂತು ಇನ್ನೊಬ್ಬರು ಆ ಥರ ಮಾಡಬಾರ್ದು. ಹಾಗಾದ್ರೆ ನಿನ್ನೆಯಿಂದ ಮಾಡಿಸ್ತಾ ಇರೋರು ಯಾರ್ದು ಗೊತ್ತಾಗಬೇಕು. ಇವಾಗ ಗಿರೀಶ್ ಭಟ್ನವರು, ರಶ್ಮಿ ಅವರು ಈ ಥರ ಏನೋ ಒಂದು ಮನೆ ಕಟ್ಟಿದ್ದಾರೆ, ತನಿಖೆ ಮಾಡಿಸ್ಬೇಕಂತೆ ಒಂದು ಹಾಕಿದ್ದಾರೆ. ಅಷ್ಟೊತ್ತಿಗೆ ಪ್ರೆಸ್ ಮೀಟಿಂಗ್ ಮಾಡ್ತಾ 2-3 ಅಲ್ಲಲ್ಲಿ ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದರ ಹೇಳ್ತಾ ಇದ್ದಾನೆ, ನಿಮ್ಮ ಅದರ ವಿರುದ್ಧವಾಗಿ ನಾವು DHOಗೆ ಪ್ರಸನ್ನಕ್ಕ ನಾವೆಲ್ಲ ಹೋಗಿ ನಿನ್ನೆ ದೂರು ಕೊಟ್ಟಿದ್ವಿ. ಆ ಪ್ರೆಸ್ ಮೀಟಿಂಗಲ್ಲಿ ಹೇಳ್ತಾ ಇರೋದು, ರಾತ್ರಿ 12:15 ಇಂಥ ಟೈಮಲ್ಲಿ ಸಮಯದಲ್ಲಿ ಈ ರಶ್ಮಿ ಎಂಬ ವೈದ್ಯರು ಯಾವುದೋ ಪೇಷಂಟ್ ಹೆರಿಗೆ ಮಾಡಿಸ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ಒಂದು ಕರೆ ಬಂತು. ಕರೆ ಸ್ವೀಕರಿಸಿದ ಕಾರಣದಿಂದ ಮಗುವಿಗೆ ಉಸಿರಾಟ ತೊಂದರೆ ಆಗಿದೆ, ಮಗುವಿಗೆ ಉಸಿರಾಟದ ತೊಂದರೆ ಆಗಿದೆ.
ಆವಾಗ ಈ ಆಪರೇಷನ್ ಥಿಯೇಟ್ರಲ್ಲಾದರೆ ICಯಲ್ಲಿ ಮೊಬೈಲ್ ಯೂಸ್ ಮಾಡಲಿಕ್ಕಿದೆಯಾ? ಅದನ್ನು ನಿನ್ನೆ ಕೇಳಿದ್ವಿ. ಅದನ್ನು DHOಕ್ಕೆ ಮೊದಲನೇ ಕರೆ ಮಾಡಿ ಕೇಳಿದ್ವಿ, ಇದೆಯಾ ಅಂತ ಕೇಳು, ಇಲ್ಲ ಅಂತ ಹೇಳಿದ್ರು. ಅವರವರು ಕೈಗೆ ಗ್ಲೌಸ್ ಹಾಕಿರ್ತೀವಿ, ಮಾಸ್ಕ್ ಹಾಕಿರ್ತೀವಿ, ತಲೆಗೆ ಇನ್ನೊಂದು ಕ್ಯಾಪ್ ಹಾಕಿರ್ತೀವಿ, ಯಾವುದೇ ಕಾರಣಕ್ಕೂ ದೂರವಾಣಿ OT ತಗೊಂಡು ಹೋಗ್ಲಿಕ್ಕಿಲ್ಲ ಅಂತಲೇ ಹೇಳಿದ್ದಾರೆ. ಗ್ಲೌಸ್ ಹಾಕಿರೋ ಉದ್ದೇಶ ಅಂತಾರೆ ಏನೋ ಯಾವುದೇ ರೀತಿಯಲ್ಲೂ ಮಗು ತೊಂದರೆ ಆಗಬಾರ್ದು ಎಂಬ ರೀತಿಯಲ್ಲಿ, ಕೈಯಲ್ಲೇನೋ ರೋಗಾಣುಗಳಾದ್ರೆ ಮಗು ಟಚ್ ಆಗಬಾರ್ದು ಅಂತೇಳಿ ಗ್ಲೌಸ್ ಎಲ್ಲ ಹಾಕಿ ಡೆಲಿವರಿ ಮಾಡಿಸ್ತಾ ಇರೋದು. ಇವರು ಯಾರು ಮೊಬೈಲ್ ಸ್ವೀಕಾರ ಮಾಡಲಿಕ್ಕೆ ಹೇಳಿದ್ರು ಯಾರು? ಇವಾಗ ಆ ಮಗು HMR ಯಾರು ಹೊಣೆಗಾರರು? ಇದೇನಾ ಕರ್ತವ್ಯ? ವೈದ್ಯ ಮಾಡೋ ಕರ್ತವ್ಯ? ಅಷ್ಟು ಎಮರ್ಜೆನ್ಸಿ, ಇದೊಂದು ಎಮರ್ಜೆನ್ಸಿ ಇರೋ ಇನ್ನೊಂದು ಎಮರ್ಜೆನ್ಸಿ ಯಾವ್ದು ಹೇಳಿ? ಏನು ಅವರ ಮನೆ ಗಂಡನ ಫೋನ್ ಮಾಡ್ತಾ ಇದ್ದಾನ? ಇದೇನಾ ಎಮರ್ಜೆನ್ಸಿ? ಅದು ಯಾವ ರೀತಿ ಅಂತ ಹೇಳಿದ್ರೆ, ಅಮಾನ್ಯ ಕಾಲ್ ಅಂದರೆ ಯಾರ್ದೋ ಕಾಲ್ ಬರ್ತಾ ಇದೆ, ಅದು ಹೋರಾಟಗಾರರ ದಾರಿ ತಪ್ಪಿಸೋ ಕೆಲಸನ ಮಾಡ್ತಾ ಇರೋದು. ಅಂದರೆ ಇನ್ನೊಂದು ಕಂಪ್ಲೇಂಟ್ ಮಾಡ್ಬೋದಂತ ನಮ್ಮ ಗಿರೀಶನ ಮೇಲೆ ಇಲ್ಲ ಹೋರಾಟಗಾರರ ಮೇಲೆ ಇನ್ನೊಂದು ದೂರು ದಾಖಲು ಮಾಡ್ಬೋದು ಎಂಬ ಉದ್ದೇಶದಿಂದ ಈ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಯಾರು ಹೇಳಿಕೆ ಕೊಡ್ತಾ ಇರೋರು? ಈ OTಯಲ್ಲಿ ಆಗಿರೋ ವಿಷಯವನ್ನೆಲ್ಲ ಇದು ಪಬ್ಲಿಸಿ ಮಾಡಲಿಕ್ಕೆ ಇವರಿಗೆ ಯಾರು ಪರ್ಮಿಷನ್ ಕೊಟ್ಟಿರೋದು? ಇವಾಗ ಇನ್ನೊಂದು ಕಡೆ ಇನ್ನು ಹೇಳ್ತಾ ಇದ್ದಾನೆ, ಇಲ್ಲ ರಶ್ಮಿಯವರು ಮರಣದ ಪರೀಕ್ಷೆ ಇಲ್ಲವೇ ಇರಲಿಲ್ಲ, ಅವರು ಮಾಡೇ ಇಲ್ಲ, ಅವ್ರ ಟಿಪ್ಪಣಿ ಮಾತ್ರ ಬರೆದರು ಅಂತ. ನೀವು ವಾಟ್ಸಪ್ಪಲ್ಲಿ ಬಂದಿರ್ಬೋದು, ಇನ್ನು ನಮ್ಮ ವಕೀಲರೆಲ್ಲವನ್ನೂ ಕಳಿಸಿದ್ದಾರೆ, ಎಲ್ಲ ಕಡೆನೂ ಸೈನ್ ಮಾಡಿದೆ ರಶ್ಮಿ ಅಂತೇಳಿ. ಅವ್ರು ಹೇಳ್ತಾರೆ ಪ್ರಕಾರವಾಗಿ ಮಾಡೇ ಇಲ್ಲ, ಮರಣೋತ್ತರ ಪರೀಕ್ಷೆ ರಶ್ಮಿ ಅವರು ಮಾಡಿಲ್ಲ. CBI ಅವರಿಗೆ 2015ರಲ್ಲಿ ಅವರು ಬರೆದು ಕೊಟ್ಟಿದ್ದಾರೆ, ಆದಾಮ್ ವೈದ್ಯರು ರಶ್ಮಿ ನಾವು ಜೊತೆ ಸೇರಿ ಇದನ್ನು ಮಾಡಿರೋದು, ಮರಣೋತ್ತರ ಪರೀಕ್ಷೆ ಸೇರೋದು ಜೊತೆ ಸೇರಿ ನಾವು ಮಾಡಿರೋದು ಅಂತ CBI ಅವರಿಗೂ ರಿಪೋರ್ಟ್ ಕೊಟ್ಟಿದ್ದಾರೆ. ಇನ್ನೊಂದು ಕೋರ್ಟಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಹೊಟ್ಟೆಯಲ್ಲಿ ಆಹಾರ ಇತ್ತು, ಅದನ್ನು ನಾವು ಶೇಖರಣೆ ಮಾಡಿಲ್ಲ ಅಂತ. 6 ಗಂಟೆ ಹಿಂದೆ ಆಹಾರ ಅಂತ ಹೇಳ್ತಾ ಇದ್ರು, ಅದು ದ್ರವರೂಪ ಇತ್ತ ಆಹಾರವಾಗಿತ್ತ ಯಾವುದು ಗೊತ್ತಾಗ್ತಾ ಇಲ್ಲ, ಅದನ್ನು ಸ್ವೀಕಾರ ಮಾಡಿಲ್ಲ ಅಂತ ಕೋರ್ಟಲ್ಲೂ ಹೇಳ್ತಾ ಇದ್ದಾರೆ. ರಶ್ಮಿ ಅವರು ಇಷ್ಟು ಹೇಳ್ಬೇಕಾದ್ರೆ ಯಾವನೋ ಒಬ್ಬ ಅಲ್ಲಿ ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದಾನೆ, ರಶ್ಮಿ ಅವರು ಇಲ್ಲವೇ ಇಲ್ಲ ಅಂತ, ರಶ್ಮಿ ಇಲ್ಲವೇ ಇಲ್ಲ, ಇದರಲ್ಲಿ ಟಿಪ್ಪಣಿ ಮಾತ್ರ ಬರೆದರು ಅಂತ. ಆಗ ರಶ್ಮಿಯ ಪರವಾಗಿ ಇಲ್ಲ, ರಶ್ಮಿಯನ್ನು ಯಾವುದೋ ಒಬ್ಬರು ತೇಜೋವಧೆ ಮಾಡಿ ಪ್ರೆಸ್ ಮೀಟಿಂಗ್ ಮಾಡಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ರಶ್ಮಿ ದೂರು ದಾಖಲು ಮಾಡಲೇಬೇಕು, ಇದು ಯಾರಂತ ಕಂಡುಹಿಡಲೇಬೇಕು. ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಿರುವಂತ ಅವರೇ ಹೇಳ್ತಾ ಇದ್ದಾರೆ, ಯಾರೋ ಆ ಪ್ರೆಸ್ ಮೀಟಿಂಗ್ ಮಾಡೋದು ಒಳ್ಳೆ ಯಾವುದೇ ಆರೋಪಗಳನ್ನು ಇಲ್ಲ, ಒಳ್ಳೆಯದು ವೈದ್ಯರಂತ ಹೇಳ್ತಾ ಇದ್ದಾರೆ. ನೋಡಿ, ಅಂಥವರ ಮೇಲೆ ಇಂಥ ಒಂದು ವಿಷಯ ಆಗುವಾಗ ಅದು ಯಾರಂತ ರಶ್ಮಿ ಅವರು ತಿಳಿಸ್ಬೇಕು, ಇಲ್ಲ ರಶ್ಮಿ ಅವರು ಅವ್ರನ್ನ ಕರೆಸಿ ಪ್ರೆಸ್ ಮೀಟಿಂಗ್ ಮಾಡಬೇಕು. ಈ ಒಂದು ಕೆಲಸನ ಆದಷ್ಟು ಬೇಗ ನಮ್ಮ ರಶ್ಮಿ ಅವರು ಮಾಡಲಿ.
ಮತ್ತು ನಮಗೆ ಇನ್ನೊಂದಷ್ಟು ಕರೆಗಳು ಬರ್ತಾ ಇರುತ್ತೆ ಕರ್ನಾಟಕ ರಾಜ್ಯದಿಂದ. ಇವಾಗ ನಮ್ಮ ಸಭಾ ಕಾರ್ಯಕ್ರಮವನ್ನೆಲ್ಲ ಜಾಲತಾಣ ಮುಖಾಂತರವಾಗಿ ಪ್ರತಿಯೊಬ್ಬರು ಗಮನಿಸ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ ಈ ಧರ್ಮಸ್ಥಳ ಗ್ರಾಮದ ಅತ್ಯಾಚಾರಿಗಳ ಅಡಗುತಾಣಗಳಲ್ಲಿ ಏನು ನಡೀತಾ ಇದೆ, ಏನಾಗ್ತದೆ ಎಂಬ ಗೊತ್ತಾಗ್ತಾ ಇದೆ. ಮೊನ್ನೆ ಮೈಸೂರು, ಉತ್ತರ ಕನ್ನಡದಿಂದ 2-3 ಕರೆ ಮಾಡಿದ್ರು, ಸರ್ ನಾವು ಉಂಡಿ ಇಟ್ಟು ಧರ್ಮಸ್ಥಳಕ್ಕೆ ಹಣ ಶೇಖರಣೆ ಮಾಡಿ ಇಟ್ಟಿದ್ದೀವಿ, ಇದನ್ನು ಏನು ಮಾಡಬೇಕಂತ ಕೇಳಿದ್ರು. ಒಂದನೇದಾಗಿ ಇನ್ನು ಯಾರಾದರೂ ಈ ಮೂಲಕ ತಿಳ್ಕೊಳ್ಬೇಕಾದ್ರೆ ಹೇಳ್ತೀವಿ, ಅದು ಒಂದನೇದಾಗಿ ಕದ್ರಿ ಅಲ್ವಾ ಅಕ್ಕ? ಅಕ್ಕವ್ರೆ, ಅಕ್ಕ ಕದ್ರಿ ಹಾಕ್ಬೋದಲ್ಲ? ಹರಕೆ ಇದ್ದರೆ ಧರ್ಮಸ್ಥಳಕ್ಕಿರುವ ಹರಕೆ ಇದ್ದರೆ ಕದ್ರಿ ಹಾಕ್ಬೋದಲ್ಲ? ಕದ್ರಿಗೆ ಹಾಕ್ಬೋದು, ಕದ್ರಿಗೆ ತಲುಪಿಸ್ಬೋದು ಅದನ್ನು. ಇನ್ನೊಂದದಾಗಿ ನಿಮಗೆ ಆ ಥರ ಏನೋ ಅಮೌಂಟ್ ದುಡ್ಡನ್ನು ಇಟ್ಕೊಂಡಿದ್ರೆ ಅದನ್ನು ನಿಮ್ಮ ಅನ್ನದಾನ ಮಾಡಿ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಹೆಸರಲ್ಲಿ ಅವರದೇ ಭಾವಚಿತ್ರ ಇಟ್ಟು ನೀವು ಅಲ್ಲೇ ಅನ್ನದಾನ ಮಾಡಿಸಿ. ಇಲ್ಲ ಬಡವರಿಗೆ, ಕಷ್ಟದಲ್ಲಿರುವವರಿಗೆ, ಕೈಕಾಲದಲ್ಲಿರುವವರಿಗೆ ಅಂಥದ್ದು ಕೆಲಸವನ್ನು ಮಾಡಿ. ಇವರೇ ಹೇಳ್ತಾರೆ ನಾವಿನ್ನೂ ಕೊಡಲ್ಲ ಅಲ್ಲಿಗೆ ದುಡ್ಡು, ನಮ್ಮ ಹಣದಿಂದಲೇ ನಮ್ಮ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ. ನೀವು ಹೇಳೋದು ಕೇಳುವಾಗ ನಮಗೆ ಅಳ್ಲಿಕ್ಕೆ ಬರ್ತಾ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನಾವು ಹೋಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹೋಗಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಹೋಗೋದು ಬೇಡ ಯಾರು ಹೇಳಲ್ಲ, ಹೋಗಿ ಕೈ ಮುಗಿ ಬನ್ನಿ, ಅಲ್ಲಿ ಯಾವುದೇ ಉಂಡಿಗೆ ದುಡ್ಡು ಹಾಕಬೇಡಿ. ಆ ದುಡ್ಡಿಂದಲೇ ನಮ್ಮವರು ಅತ್ಯಾಚಾರ ಆಗ್ತಾ ಇರೋದು. ಇವತ್ತು ಒಬ್ಬರದಲ್ಲ ಇಬ್ಬರದಲ್ಲ ಅತ್ಯಾಚಾರ ಆಗಿ ಕೊಲೆ ಆಗಿರೋದು. ಇವತ್ತು ಸೌಜನ್ಯ ಒಂದು ಪ್ರಕರಣ ಮಾತ್ರ ಹೊರಗೆ ಬಂದಿರೋದು. ಈ ವೇದವಲ್ಲಿ ಆಗಲಿ, ಪದ್ಮಲತಾ ಇಲ್ಲ ಆನಮವತ ಈ ಪ್ರಕರಣ ಮಾತ್ರ ಅಲ್ಲ. ಮೊನ್ನೆ ನಿನ್ನೆ ಗುಜರಾತಿಂದ ಕರೆ ಬಂತು, ಉತ್ತರ ಕರ್ನಾಟಕ ಸಿರಸಿಯವರು ಎರಡು ಕುಟುಂಬವರು ಧರ್ಮಸ್ಥಳಕ್ಕೆ ಬಂದಿರೋದು. ಎರಡು ಕುಟುಂಬವರು ಧರ್ಮಸ್ಥಳಕ್ಕೆ ಬಂದು ಅಪ್ಪ ಮಗಳು ಬಂದಿದ್ದರು. ಮಗಳೇನೋ ನೋಡಿ ಸ್ವಲ್ಪ ಚೆನ್ನಾಗಿತ್ತು. ಇನ್ನೊಂದು ಕುಟುಂಬ ಮಕ್ಕಳು ಮತ್ತು ಗಂಡ ಹೆಂಡತಿ ಇದ್ದರು. ರಾತ್ರಿ ಹೋದ್ರಲ್ಲಿ ಮಲ್ಕೊಳ್ಳಿಕ್ಕೆ ಚಾಪೆ ತಗೊಳ್ತಾ ಇದ್ರು. ಚಾಪೆ ತಗೊಳ್ಳೋ ಕ್ಯೂ ನಿಂತು ಚಾಪೆ ತಗೊಂಡಿರೋದು. ನೋಡಲಿಕ್ಕೆ ಸುಂದರವಾಗಿದ್ದ ಹೆಣ್ಣು ಮಗಳು ಅಪ್ಪ ಹಿಂದಿರುವಾಗ ಈ ಹಿಂದೆ ಇನ್ನೊಂದು ಕುಟುಂಬದವರು ಮುಂದೆ ಇದ್ದರು. ಅವರಿಗೆ ಚಾಪೆ ಕೊಟ್ಟು ಬಾಗಿಲಾಕಿ ಇನ್ನೂ ಚಾಪೆ ಇಲ್ಲ, ನಿಮಗೆ ಇನ್ನೊಂದು ಕಡೆ ಕೊಡ್ತೀವಿ ಅಂತ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಇವತ್ತಿನ ತನಕ ಕಾಣಿಸ್ತಾ ಇಲ್ಲ. ಇವತ್ತಿನ ತನಕ ಅವರೇ ಹೇಳ್ತಾರೆ ನಾವಲ್ಲಿ ತಿಥಿ ಊಟ ಮಾಡ್ತಾ ಇದ್ದೀವಿ ಅಂತ. ತಿಥಿ ಊಟ, ಅಲ್ಲಿ ಅನ್ನದಾನ ಅಲ್ಲ, ತಿಥಿ ಊಟ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಅರ್ಥ ಮಾಡ್ಕೋ, ತಿಥಿ ಊಟ ಕೊಡ್ತಾ ಇರೋದು ಅವರು.
ಇನ್ನೊಂದು ಯಲಹಂಕ ಮಾಧ್ಯಮದವರೇ ಅವರು ಹೇಳ್ತಾ ಇದ್ದಾರೆ, ಒಂದು 4 ದಿನದಿಂದ ಕರೆ ಮಾಡೋದು, 4 ತಿಂಗಳಿಂದ ಕರೆ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ ಅಂತ ಆಗಿಲ್ಲ ಅಂತ. ಮಾಧ್ಯಮದವರು 5 ವರ್ಷ ಹಿಂದೆ, ನಾನು ಈ ಗುಜರಾತಿ ವಿಷಯ ಹೇಳಿದ್ರೆ 2011ನೇ ಇಸವಿ, ಜಾಸ್ತಿ ಏನಿಲ್ಲ, 11, 12ಕ್ಕೆ ಸೌಜನ್ಯ ವಿಷಯ ಆಗಿರೋದು. ಇದು 5 ವರ್ಷ ಹಿಂದೆ ಆಗಿರೋ ಘಟನೆ. 5 ವರ್ಷ ಹಿಂದೆ ಮಹಾಮಸ್ತಾಭಿಷೇಕ ಅನ್ನೋ ದೊಡ್ಡ ಪ್ರೋಗ್ರಾಮ್ ಆಯಿತು. ಅಷ್ಟೊತ್ತಿಗೆ ಬೆಂಗಳೂರಿಂದ ಎಲ್ಲ ಮಾಧ್ಯಮವರು ಬಂದಿರಂತೆ. ಯಲಹಂಕ ಒಂದು ಮೇಡಮ್ ಬಂದರು, ಅವರು ಅವರ ಮಗಳು ಮತ್ತು ಮಗಳ 3 ಜನ ಗೆಳತಿಯರು ಧರ್ಮಸ್ಥಳಕ್ಕೆ ಬಂದರು. ಹೆಣ್ಣು ಮಕ್ಕಳೆಲ್ಲ ಟ್ರೈನಲ್ಲಿ ಬಂದರು. ಇವರು TV9 ಮಾಧ್ಯಮರು, ಅವರು 4 ಜನ ಅವರೊಟ್ಟಿಗೆ ಬಂದಿದ್ದರು. ಸುಬ್ರಹ್ಮಣ್ಯಕ್ಕೆ ಬಂದು ಇಳಿದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮುಗಿಸಿ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಧರ್ಮಸ್ಥಳಕ್ಕೆ ಹೋಗಿ ನಾನು ಹೆಣ್ಣು ಮಕ್ಕಳು ಏನೋ ಆ ಕಡೆ ಈ ಕಡೆ ಸುತ್ತಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸುತ್ತಾಡಲಿಕ್ಕೆ ಹೋಗ್ತಾ ಇದ್ದರೆ 5 ಜನ ಇವರ ಹಿಂದೆಯೇ ಇದ್ದಾರಂತೆ. ನಿಮಗೆ ರೂಮ್ ಬೇಕಾ? ರೂಮ್ ಕೊಡಿಸ್ತೀವಿ, ಇಲ್ಲ ದೇವಸ್ಥಾನ ಸುತ್ತಾಗಿಸ್ತೀವಿ, ಆಟೋ ಬೇಕಾ? ಇವರ ಹಿಂದೆಯೇ ಸುತ್ತಾಡೋದು, ಇವರು ಏನೇ ಹೇಳಿದ್ರು ಕೇಳ್ತಾ ಇರಲ್ಲ ಅಂತೆ. ಲಾಸ್ಟಿಗೆ ಇವರ ಅಮ್ಮ ಏನೋ ಫೋನ್ ಮಾಡಿ ಕೇಳುವಾಗ, ಇಲ್ಲ ನೀವು ಅಲ್ಲಿ ಧರ್ಮಸ್ಥಳ ಅಲ್ಲೇ ವಟಾರಲ್ಲಿ ಒಂದು ರೂಮ್ ತಗೊಳ್ಳಿ, ನಾವು ಈ ಪಕ್ಕದಲ್ಲಿ ಇದ್ದೀವಿ ಅಂತ ಹೇಳಿದ್ರಂತೆ. ಇವರು ಹೇಳ್ತಾ ಇದ್ದಾರೆ ಹೆಣ್ಣು ಮಕ್ಕಳನ್ನು, ತಾಯಿಯಲ್ಲಿ ಇದ್ದಾರೆ, ಪ್ರೆಸ್ ಮೀಟಿಂಗಲ್ಲಿ ಇದ್ದಾರೆ, ಅಲ್ಲಿ ಯಾವುದೊಂದು ಇದು ಕ್ಯಾಬಿನ್ ಕೊಟ್ಟರೆ ಅಲ್ಲಿ ಇದ್ದೀವಿ ಅಂತ. ಇವರು ಹೇಳ್ತಾರೆ ಇಲ್ಲ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಅಂತ. ಅದರಲ್ಲಿ ಶಿವಕುಮಾರ ಇದ್ದಾನಲ್ಲ, ಉದಯ್ ಕುಮಾರ್, ಅವನು ಪಕ್ಕ ಹೇಳ್ತಾ ಇದ್ದಾರೆ ಅವರಂತ, ಅವನೇ ಅಂತ. ಶಿವಕುಮಾರ ಇದ್ದಾನೆ, ಮಲ್ಲಿಕ್ ಜೈನು, ನೀರಜಕ್ಕಲ್ಲ, ಇನ್ನು 5 ಏನು, ಇನ್ನೂ ಒಂದು ಇಬ್ಬರನ್ನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ನಾವೇ ಬರ್ತೀವಿ ನೆಕ್ಸ್ಟ್ ಸಭೆಗೆ ಅಲ್ಲ, ಧರ್ಮಸ್ಥಳ ನಾವೇ ಹೋಗಿ ಬರ್ತೀವಿ ಅಂತ ಹೇಳಿದ್ದಾರೆ. ಲಾಸ್ಟಿಗೆ ಏನು ಕೇಳಿಲ್ಲ. ಲಾಸ್ಟ್ ಇವರು ಹೇಳ್ತಾ ಇದ್ದಾರೆ, ಇಲ್ಲೇ ನಾವು ರೂಮು ಸಿಗಲ್ಲ, ನೀವು ಬನ್ನಿ, ನಿಮಗೆ ರೂಮ್ ಕೊಡಿಸ್ತೀವಿ, ಬೇರೆ ಕಡೆ ರೂಮ್ ಕೊಡಿಸ್ತೀವಿ ಅಂತ, ಇಲ್ಲೊಂದು 2 ಕಿಲೋಮೀಟರ್ ಇದೆ ಅಂತ. ಇವರು ರೂಮ್ ಕೊಡಿಸ್ಲಿ ಎಲ್ಲ ಕರ್ಕೊಂಡು ಹೋಗ್ತಾ ಇರೋದು. ಅಲ್ಲಿ ಇದ್ದಾರ ದನಿ ಅಂತ ಹೇಳ್ತಾ ಇರುವವ ಇವ ಸೌಜನ್ಯ ಅತ್ಯಾಚಾರ ಮಾಡಿರೋ ಅವನ ಅಪ್ಪ, ಅವನ ಅಪ್ಪನ ದನಿ ಇನ್ನೂ ದೊಡ್ಡನಿದ್ದಾನಲ್ಲ, ಅವರಿಗೆ ತೃಪ್ತಿಪಡಿಸಲಿಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಈ ಅತ್ಯಾಚಾರ ಮುಖಾಂತರವೇ ಅವರು ತೃಪ್ತಿಪಡಿಸ್ತಾ ಇರೋದು. ಅವರ ಯೋಗ್ಯತೆ ಅದು. ಇವರ ಅನುಬರೆ ಒಂದೊಂದೇ ಎತ್ತಿ ಆಗ್ತಾ ಇದೀವಿ ನಾವು. ಇದೇ ರೀತಿಯಲ್ಲ ಸೌಜನ್ಯ ಏನು ಹರ್ಷ ಇದ್ದಾನಲ್ಲ, ಅವನಿಗೆ ತೃಪ್ತಿಪಡಿಸಲೇ ಕಳಿಸಿರೋದು. ಆ ನಂತರ ಅವನ ಮಗ ತೃಪ್ತಿ ಮಾಡಿರೋದು. ಬೇರೆ ಏನೆಲ್ಲ ನಡೀತಾ ಇಲ್ಲ ಅಲ್ಲಿ. ಒಂದಿನ ಬಂದು ಕೂತ್ರೆ ನಾವೇ ಕೊಡ್ತೀವಿ, ಎಷ್ಟು ಕರೆ ಬರುತ್ತೆ ಅಂತ ಸ್ಪೀಕರ್ ಕೇಳಿಸ್ತೀವಿ ನಾವು. ಎಷ್ಟು ನೊಂದುಕೊಂಡು ಫೋನ್ ಮಾಡ್ತಾ ಇದಾರೆ ಅಂತ, ಕರೆ ಮಾಡ್ತಾರ ಅಂತ ಅಳುತ್ತಾ ಇದ್ದಾರೆ ಒಬ್ಬೊಬ್ಬರು.
ಇವರ ಅಣ್ಣ ತಮ್ಮರ ಫ್ಯಾಮಿಲಿ ಅನ್ನೋದು ಕಮ್ಮಿ ಏನಿಲ್ಲ ಅವರು. ಈ ಅತ್ಯಾಚಾರ ಗ್ಯಾಂಗ್ ಅವರು. ಅವ್ರು ನೇರವಾಗಿ ಹೇಳ್ತಾ ಇದೀವಲ್ಲ, ಒಂದು ಕಡೆಯಿಂದ ಭೂಮಿ, ಇನ್ನೊಂದು ಕಡೆಯಿಂದ ಹೆಣ್ಣು, ಇದೆರಡೂ ಬೇಕು. ಇನ್ನೊಂದು ಕಡೆಯಿಂದ ಅಲ್ಲಿ ಕೆಲಸ ಮಾಡು ಎಷ್ಟು ಜನರಿಗೆ ಹೊಡಿತಾ ಇದ್ದ ನಾವು ಈ ಹರ್ಷ ಅಂತ ಹೇಳುವ ಈ ಅತ್ಯಾಚಾರಿ ಅಪ್ಪ ಎಷ್ಟು ಜನರಿಗೆ, ಎಷ್ಟು ಜನ ಕೆಲಸ ಬಿಟ್ಟಿದ್ದಾರೆ, ಎಷ್ಟು ಜನ ಕರೆ ಮಾಡಿ ಹೇಳ್ತಾ ಇದ್ದಾರೆ. ಮುನ್ನೊಬ್ಬನಿಗೆ ಹೊಡೆದು ತಲೆ ತಿರುಗಿ ಬಿದ್ದ ಅಂತ ನೆಕ್ಸ್ಟ್ ವೇದಿಕೆಯಲ್ಲಿ ಏನೇ ಇದ್ದರೆ ಅವರು ಬರ್ತಾರೆ ಅಂತ ಹೇಳೋದು, ನಾವು ಹೇಳ್ತೀವಿ ಸರ್, ನಾವೇ ನಿಂತು ಹೇಳ್ತೀವಿ ಅಂತ ಹೇಳಿದ್ವಿ. ಈ ಹರ್ಷ ಹೇಳ್ತಾ ಇದ್ದೀವಿ, ನೋಡಪ್ಪ, ಹಿಂದಿನ ಕಾಲದಲ್ಲಿ ಇತ್ತು ನಿನಗೆ ಟಾರ್ಗೆಟ್ ಅಂತ ಒಂದು ಇತ್ತು, ಅವರಿಗೆ ಟಾರ್ಗೆಟ್ ಮಾಡ್ತೀವಿ, ನಾವು ಹೊಡ್ತೀವಿ ಕೊಡ್ತೀವಿ ಅಂತ, ಅದೆಲ್ಲ ಮುಗಿದಾಯ್ತು. ಇವಾಗ ಅವರೇ ಹೇಳ್ತಾರೆ, ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ, ನಾವು ಒಗ್ಗಟ್ಟಾಗಿದ್ದೀವಿ ಸರ್, ನೆಕ್ಸ್ಟ್ ದಿನ ನಾವೇ ಹೊಡಿತೀವಿ ಅಂತ, ನೀವು ನಮ್ಮೊಟ್ಟಿಗೆ ಬಂದರೆ ಸಾಕಂತ. ನಾವು ತಯಾರಾಗಿದ್ದೇವೆ. ಇನ್ನು ಯಾರಿಗಾದ್ರೂ ಒಬ್ಬನಿಗೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋ ಯಾರಿಗಾದ್ರೂ ಹೊಡೆದು ನಮಗೆ ಸುದ್ದಿ ಬಂದರೆ ಅವರಿಂದಲೇ ನಿಮಗೆ ಓಡಿಸ್ತೀವಿ, ಅವರಿಂದಲೇ ನಿನ್ನ ಮನೆಗೆ ನುಗ್ಗಿ ಓಡಿಸ್ತೀವಿ. ಅದು ಮಾತ್ರ 100ಕ್ಕೆ 100% ಹೇಳ್ತಾ ಇದ್ದೀವಿ. ಅಷ್ಟು ಕೆಪಾಸಿಟಿ ಇಲ್ಲ ಅಂದರೆ ಮೊನ್ನೆ ಅಜ್ಜಿ ಮನೆಗೆ ಹೋಗ್ತಿರಲ್ಲ ನಾನು. ಅಜ್ಜಿ ಮನೆಗೆ ಹೋಗ್ಬೇಕಾದ್ರೆ ಆ ಮುಖ್ಯದಾರ ಅಣ್ಣಪ್ಪ ಸ್ವಾಮಿ ಕೈ ಮುಗಿದು ಮುಂದಕ್ಕೆ ಬಂದರು ರೈಟ್ ಸೈಡಲ್ಲಿ ಮಂಜಸ್ವಾಮಿ ಅವರೇ ಕೈ ಮುಗಿದು ನೆಕ್ಸ್ಟ್ ಮುಂದೆ ರೈಟ್ ಸೈಡಲ್ಲಿ ಕೆಳಗೆ ಇರುವಂಥ ಅತ್ಯಾಚಾರಿಗಳ ಮನೆ, ಅಲ್ಲಿಂದಲೇ ಬೀಡಾಗಿ ಅವನು 250 ಎಕರೆ ಜಾಗ, 250 ಜಾಗ ಅಂದರೆ ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದು, ಒಂದು ಅಜ್ಜಿ ಅಳ್ತಾ ಇರೋದು. ಹಿಂದಿನ ಕಾಲದಲ್ಲಿ ಅಲ್ಲಿದ್ದರು. ಈ ಅಜ್ಜಿಯ ಗಂಡ ದೇವಸ್ಥಾನದಲ್ಲಿ ಸೌದೆ ಉಡಿ ಮಾಡೋ ಕೆಲಸ ಮಾಡ್ತಾ ಇದ್ದ. ರಾತ್ರಿ ಬಂದು ಆ ಜಾಗವನ್ನು ತಟ್ಟು ಮಾಡಿ ಗೆದ್ದೆ ಮಾಡಿದ. 10 ಎಕರೆ ಜಾಗವನ್ನು ಕೊನೆಗೆ ಲಾಸ್ಟ್ ಇವ ಒಂದು ಬೇಲಿ ಹಾಕಿ ಹೊರಗೆ ಹೋಗ್ಲಿಕ್ಕೆ ಆಗಲ್ಲ ಮನೆಯಿಂದ. ಅಲ್ಲೊಂದು 10 ಫ್ಯಾಮಿಲಿ ಕುಟುಂಬವರು ಇದ್ದಾರಂತ 10 ಕುಟುಂಬವ್ರನ್ನ ಹೊರಗೆ ಕಳಿಸಿದ್ದಾರೆ. 10 ಕುಟುಂಬವ್ರನ್ನ ಹೊರಗೆ ಕಳಿಸಿ ಬೇಲಿ ಹಾಕಿ ಪಾಪ ಇವತ್ತು ಆ ಜಾಗದ ಪಕ್ಕದಲ್ಲೇ ಇದ್ದಾರೆ. ಇವತ್ತು ಅವರ ಜಾಗಕ್ಕೆ 94C ಆಗಲಿ ಅಕ್ರಮ ಸಕ್ರಮ ಆಗಲಿ ಯಾವುದೇ ಒಂದು ಪತ್ರಗಳಾಗಿಲ್ಲ. ಇವ ಮಾಡಿಸ್ಕೊಡ್ತಾ ಇಲ್ಲ ಯಾವುದೇ ಪತ್ರವನ್ನು. ಧರ್ಮಸ್ಥಳ ಗ್ರಾಮದ ಯಾವುದೇ ಜಮೀನಿನ ಪತ್ರ ಅಕ್ರಮ ಸಕ್ರಮಕ್ಕೆ ಎಲ್ಲ 90C ಹೋಗ್ಬೇಕಾದ್ರೆ ಮೊದಲನೇದು ಇವನ ಹತ್ರ ಈ ಅತ್ಯಾಚಾರಿಗಳ ಗ್ಯಾಂಗ್ ಇದೆಯಲ್ಲ, ದಂಡುಪಾಲಿಯ ಗ್ಯಾಂಗು, ದಂಡುಪಾಲಿಯ ಅಡಗುತಾನ, ಅಲ್ಲಿ ಹೋಗಲೇಬೇಕು. ಅಲ್ಲಿ ಹೋದ ನಂತರನೇ ಮುಂದಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇರೋದು. ಅದೇ ರೀತಿಯಲ್ಲಿ ಸಾಲದ ವಿಷಯವನ್ನು ಮಾತಾಡ್ತಾ ಇದ್ದೀವಿ. ಯಾವತ್ತು ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಧರ್ಮಾಭಿವೃದ್ಧಿ ಯೋಜನೆಯಲ್ಲಿ ಕೊಡ್ತಿರೋ ದುಡ್ಡು, ನೀಡ್ತಿರೋ ದುಡ್ಡು ನಮ್ಮ ದುಡ್ಡು.
ನಾವು ಏನು ಹಿಂದೂ ಭಕ್ತರು ಆ ಧರ್ಮಸ್ಥಳಕ್ಕೆ ಆಗ್ತಾ ಇರುವ ಆ ಕಾಣಿಕೆಯಿಂದ ಸಾಲ ಮುಖಾಂತರವಾಗಿ ನಮಗೆ ಹಣ ನೀಡಿ ಅದು ಬಡ್ಡಿಗೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಅದರ ಬಡ್ಡಿಗೆ ನಮ್ಮ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅದನ್ನು ಆ ಪ್ರಕರಣವನ್ನು ಮುಚ್ಚಾಕಲು ಅದು ಯಾವುದೇ ರೂಪದಲ್ಲ ಅದಕ್ಕೆ ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ಪ್ರತಿಯೊಬ್ಬರಿಗೆ ಹೇಳ್ತಾ ಇರೋದು, ಇದು ನಮ್ಮ ಹಣ, ಕೊಟ್ಟಾಯಿತು ತಗೊಂಡಾಯಿತು, ಯಾರು ಕಟ್ಟೋ ಅವಶ್ಯಕತೆ ಇಲ್ಲ. ಇವೆಲ್ಲ ಕಾರ್ಕಳ ಆಗಲಿ, ಮುಡಿಪು, ಬಂಟ್ವಾಳ, ಈ ಕಡೆ ಸುಳ್ಯ ಕಡೆನೇ ಇದೆ, ಎಲ್ಲ ಕಡೆನೂ ಪ್ರಾರಂಭ ಆಗಿದೆ, ನಾವು ಕಟ್ಟಲ್ಲ ಅಂತೇಳಿ. ನಿನ್ನೆ ಕುಂದಾಪುರದಲ್ಲಿ ಎಲ್ಲ ವಾರ ವಾರ ಕಟ್ತಾಯಿದ್ರು, ಯಾವುದೇ ಒಂದು ವಾರ ಕಟ್ಟದೇ ಇಲ್ಲ. ನಿಯತ್ತಾಗಿ ಕಟ್ತಾರು ಕುಟುಂಬದವರು. ಏನು ಬೈಕ್ ಆಕ್ಸಿಡೆಂಟ್ ಆಗಿ ಬೈಕ್ ಅಪಘಾತದಲ್ಲಿ ಗಂಡನಿಗೆ ಕಾಲಿಗೆ ಏಟಾಯಿತು, ಆಸ್ಪತ್ರೆ ಇದ್ದಾರೆ. ಅವ್ರು ಹೇಳ್ತಾರೆ ನನಗೆ ಇವಾಗ ಕಷ್ಟ ಆಗ್ತಾಯಿದೆ, ನಾನು ಕಟ್ತೀನಿ ನೆಕ್ಸ್ಟ್ ವಾರ ಅಂತ. ಬಿಡಲೇ ಇಲ್ಲ, ಕಟ್ಟಲೇಬೇಕಂತ ಹೇಳಿದ್ರು. ಲಾಸ್ಟ್ ಅವರು ಮೊನ್ನೆ ನಮ್ಮ ಕಡೆ ಬಂದು ನಮ್ಮ ಕುಂದಾಪುರದಲ್ಲಿ ದಿನೇಶ್ ಅಣ್ಣ, ಪ್ರಶಾಂತ್ ಅವರು ಮಾಧ್ಯಮವರು ಹೋಗಿ ಅಲ್ಲೇ ನ್ಯೂಸ್ ಮಾಡಿ ಇನ್ನು ಬಂದರೆ ದೂರು ಕೊಡ್ತೀವಿ ಅಂತ ಹೇಳಿ ಅದೊಂದು ಕಡೆ ನಿಲ್ಲಿಸಿದ್ದೀವಿ. ಇನ್ನೊಂದು ಕಡೆಯಿಂದ ಒಂದು ಮನೆಯಲ್ಲಿ ಅಜ್ಜಿ ಇದ್ದಾರೆ, ಮಗಳಿದ್ದಾರೆ, ಪಾಪ ಇನ್ನೊಂದು ಅಮ್ಮ ಗಂಡ ಇಲ್ಲ, ಆಮೇಲೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾಯಿಲ್ಲ, 2400 ವಾರಕ್ಕೆ ಕಟ್ತಾ ಇರಬೇಕು, ಕಟ್ಟಿ ಕಟ್ಟಿ ಸಾಕಾಯಿತು. ಅವು ಒಂದು ಸಾಲ ತಗೊಂಡಿರೋದಕ್ಕೆ ಇನ್ನೊಂದು ಸಾಲ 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 6 ಕಡೆಯನ್ನು ಸಾಲ ಮಾಡಿದ್ದಾರೆ ಸರ್, ಆಗ್ತಾ ಇಲ್ಲ ನನಗೆ. ಮೊನ್ನೆ ತೀರ್ಥ ಎಲ್ಲಲ್ಲೇ ನಾವು ಬರುತ್ತೆ ಡೆತ್ ಆಗಿದ್ದಾರೆ, ಸೇಮ್ ಅದೇ ಥರ ಆಗಬೇಕಾಗತ್ತೆ ನನಗೆ, ಬೇರೇನು ಉಪಾಯ ಇಲ್ಲ ಅಂತ ಹೇಳಿದ್ರು. ಒಂದೇ ಕಂದು ನಾನು ಹೇಳಿದೆ, ನೀವು ಮುಂದಕ್ಕೆ ಬನ್ನಿ, ಧೈರ್ಯವಾಗಿ ಮುಂದಕ್ಕೆ ಬನ್ನಿ, ನಿಮ್ಮೊಂದಿಗೆ ನಾವು ಇದ್ದೇ ಇದ್ದೀವಿ, ಸೌಜನ್ಯ ಹೋರಾಟ ಪ್ರತಿಯೊಬ್ಬರು ನಿಮ್ಮೊಟ್ಟಿಗೆ ಇದ್ದೀವಿ, ನಿಲ್ಲಿಸಿ ಅಂತ. ಲಾಸ್ಟ್ ಅವರು ಕಟ್ಟಿಲ್ಲ. ಅಷ್ಟೊತ್ತಿಗೆ ಸಂಘಟನೆ ಒಂದು 10 ಜನ ಮನೆಗೆ ಬಂದ್ರಂತ ನನಗೆ ಕರೆ ಮಾಡಿದ್ರು. ನಾನು ಕರೆ ಮಾಡಿ ನಾನು ಮಾತಾಡಿದೆ. ಆ ಮನೆ ಮಾತಾಡೋ ಇಲ್ಲ, ಕಾನೂನು ಪ್ರಕಾರ ಇಲ್ವಲ್ಲ ಅಂತ. ಹೌದು, ಕಾನೂನು ಪ್ರಕಾರ ಇಲ್ಲ, ಅದಕ್ಕೆ ಕಟ್ತಾ ಇಲ್ಲ. ನೀವು ದೂರು ದಾಖಲು ಮಾಡಿ, ಕೋರ್ಟ್ ನೋಟಿಸ್ ಕಳಿಸಿ, ಅದೇನಾಗಲ್ಲ, ಅದೇನು ಮಾಡೋದಿಲ್ಲ ಅಂತ. ಲಾಸ್ಟ್ ಇವತ್ತು ಕೋಟಲ್ಲಿ ಆ ನಮ್ಮ ದಿನೇಶ್ ಗಾಣಿಗವರು ಇವರೆಲ್ಲ ಹೋಗಿ ಇವತ್ತು ದೂರು ದಾಖಲು ಮಾಡಿ ಅದೊಂದು ಕಡೆಯಿಂದ ಕ್ಲಿಯರ್ ಮಾಡ್ತಾ ಇದ್ದೀವಿ.